Ashwaveega news ಬ್ಲಾಸ್ಟಿಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕಾಲ್ತುಳಿತ ಪ್ರಕರಣದ ತನಿಖೆ ಚುರುಕು, ಜೈಲಲ್ಲಿರುವ ಆರೋಪಿಗಳ ವಶಕ್ಕೆ ಪಡೆಯಲು ಸಿದ್ಧತೆ. ಗಾಯಾಳುಗಳು ಮೃತರ ಕುಟುಂಬಸ್ಥರಿಗೆ ಬುಲಾವ್ ಕೊಟ್ಟ ಸಿಐಡಿ. ಸಿಎಂ, ಡಿಸಿಎಂ, ಗೃಹ ಸಚಿವರ ರಾಜೀನಾಮೆಗೆ ಪಟ್ಟು. ಇಂದು ರಾಜ್ಯಪಾಲರನ್ನ ಭೇಟಿಯಾಗಿ ಬಿಜೆಪಿ ನಿಯೋಗ ದೂರು. ಕಾಂಗ್ರೆಸ್ ಸರ್ಕಾರ ವಜಾ ಮಾಡುವಂತೆ ಮನವಿ ಸಲ್ಲಿಕೆ. ಸರ್ಕಾರಕ್ಕೆ ಟೆನ್ಷನ್ ಹೆಚ್ಚಿಸಿದ ಕಾಲ್ತುಳಿತ ದುರಂತ. ಡಿಕೆಶಿ ಪರಮೇಶ್ವರ್ ಜೊತೆ ಸಿದ್ದರಾಮಯ್ಯ ಚರ್ಚೆ. ಹೈಕಮಾಂಡ್ ಭೇಟಿಗೆ ತೆರಳಿದ ಡಿಸಿಎಂ ಡಿಕೆ. ಏರ್ಪೋರ್ಟ್ ರಸ್ತೆಯಲ್ಲಿ ಅನುಮಾನಾಸ್ಪದ ಸಾವು. ಫ್ಲೈಓವರ್ನಿಂದ ಬಿದ್ದು ಯುವಕ ಮೃತಪಟ್ಟಿರುವ ಶಂಕೆ. ಘಟನಾ ಸ್ಥಳಕ್ಕೆ ಪೊಲೀಸರ ಭೇಟಿ, ಪರಿಶೀಲನೆ. ರಾಜ್ಯಾದ್ಯಂತ ಇಂದಿನಿಂದ ಮುಂಗಾರು ಅಬ್ಬರ. ಸಿಲಿಕಾನ್ ಸಿಟಿಯಲ್ಲಿ ರಾತ್ರಿಯಿಂದಲೇ ವರುಣಾರ್ಭಟ. ಕರಾವಳಿ ಮಲೆನಾಡಲ್ಲಿ ಭಾರೀ ಮಳೆಯ ಮುನ್ಸೂಚನೆ. ಬೆಂಗಳೂರಲ್ಲಿ ಮೊನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ತನಿಖೆ ಚುರುಕುಗೊಂಡಿದೆ. ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ 11 ಮಂದಿ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ಅಧಿಕಾರಿಗಳಿಂದ ತನಿಖೆ ಮುಂದುವರೆದಿದೆ. ನೋಡಿ, 4 ಜನ ಆರೋಪಿಗಳನ್ನ ವಶಕ್ಕೆ ಪಡೆಯೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಸಿಐಡಿ ಟೀಮ್ ಮಾಡಿಕೊಂಡಿದೆ. ಈಗಾಗಲೇ 4 ಜನ ಆರೋಪಿಗಳು ಜೈಲಲ್ಲಿದ್ದಾರೆ. ಅವರನ್ನ ಬಾಡಿ ವಾರೆಂಟ್ ಮೇರೆಗೆ ವಶಕ್ಕೆ ಪಡೆಯುವುದಕ್ಕೆ ಸಿದ್ಧತೆಗಳು ನಡೀತಾ ಇದೆ. RCBಯ marketing head Nikhil Sosale, DNA management ಸಿಬ್ಬಂದಿ ಸುನಿಲ್ ಮ್ಯಾಥ್ಯೂ, ಹಾಗೇನೆ ಕಿರಣ್ ಮತ್ತೆ ಸುಮಂತ್ ಇವರನ್ನ ವಶಕ್ಕೆ ಪಡೆಯುವುದಕ್ಕೆ ಸಿಐಡಿ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಬಾಡಿ ವಾರೆಂಟ್ ಮೇರೆಗೆ ಅವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸೋದಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಈಗ ಆಲ್ರೆಡಿ ಘಟನೆ ನಡೆದಂತಹ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಅಲ್ಲಿ ಪ್ರಾಥಮಿಕ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಸಿಐಡಿ ಅಧಿಕಾರಿಗಳು ಮಾಡಿದ್ದಾರೆ. ಅಂಡ್ ಇನ್ಫ್ಯಾಕ್ಟ್ ಇವತ್ತು ಒಂದ್ ಕಡೆ KSCA ಆಡಳಿತ ಮಂಡಳಿ ಏನಿದೆ, ಆ ಸಿಬ್ಬಂದಿಗಳೇನಿದ್ದಾರೆ ಅವರನ್ನು ಕೂಡ ವಿಚಾರಣೆ ಮಾಡಬೇಕು ಅಂತೇಳಿ ಸಿದ್ಧತೆಗಳು ನಡೀತಾ ಇದೆ. KSCA ಆಡಳಿತ ಮಂಡಳಿಯವರ ವಿಚಾರಣೆಯನ್ನು ಕೂಡ ಸಿಐಡಿ ನಡೆಸುತ್ತೆ. ನೋಟಿಸ್ ಕೊಟ್ಟು ವಿಚಾರಣೆಯನ್ನ ನಡೆಸುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಯಾಕಂದ್ರೆ ನಿನ್ನೆ ಮೊನ್ನೆ ಸರ್ಕಾರಿ ರಜೆ ಇದ್ದಂಥ ಕಾರಣಕ್ಕಾಗಿ ಇವತ್ತು ಸಿಐಡಿ ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ಈಗ ಕಿರಣ್, ಸುಮಂತು, ಆಮೇಲೆ ಮ್ಯಾಥ್ಯೂ, ಹಾಗೇನೆ ನಿಖಿಲ್ ಸೋಸ್ಲೆ, ಈ 4 ಜನ ಆರೋಪಿಗಳು ಸದ್ಯ ಜೈಲಲ್ಲಿದ್ದಾರೆ. ಒಂದ್ ಕಡೆ ಅವರ ಅರ್ಜಿಯ ವಿಚಾರಣೆ ಇವತ್ತು ಮಧ್ಯಾಹ್ನಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಸೊ ಅದರ ಕುತೂಹಲ ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಈಗ ಸರ್ಕಾರ ಎಡವಿದೆ ಅನ್ನುವಂಥದ್ದಕ್ಕೆ ಪದೇ ಪದೇ ಸಾಕ್ಷಿಗಳು ಸಿಗ್ತಾ ಇದೆ. ಯಾಕೆ ಅಂತಂದ್ರೆ ಪೊಲೀಸ್ ಇಲಾಖೆ ಅಷ್ಟು ಸ್ಪಷ್ಟವಾಗಿ ಹೇಳಿದ್ರೂ ಕೂಡ ಭದ್ರತೆ ಕೊಡೋದಕ್ಕೆ ಕಷ್ಟ ಆಗತ್ತೆ, ಸಿಬ್ಬಂದಿಗಳ ಕೊರತೆ ಇದೆ, ಸ್ವಲ್ಪ ಟೈಮ್ ಬೇಕು, ಈ ಎಲ್ಲ ವಿಚಾರಗಳನ್ನು ಕೂಡ ಸರ್ಕಾರದ ಗಮನಕ್ಕೆ ತರುವಂತ ಕೆಲಸ ಆಗಿತ್ತು. ಬಟ್ ಆದರೆ ಅದು ಯಾವುದೂ ಕೂಡ ಪರಿಗಣನೆಗೆ ತೆಗೆದುಕೊಳ್ಳದೆ ಏಕಾಏಕಿ ತರಾತುರಿಯಲ್ಲಿ ಕಾರ್ಯಕ್ರಮ ಮಾಡಿದ್ದೇ ಈ ಒಂದು ದುರಂತಕ್ಕೆ ಕಾರಣ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇದೆ. ಇವತ್ತು ಕೋರ್ಟ್ ಅನುಮತಿಯನ್ನ ಪಡೆದು ಆರೋಪಿಗಳನ್ನ ವಶಕ್ಕೆ ಪಡೆಯಲಾಗುತ್ತೆ. ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆದು ಸಿಐಡಿ ವಿಚಾರಣೆಯನ್ನ ನಡೆಸುತ್ತೆ. ಕಾಲ್ತುಳಿತ ಕೇಸ್ ಸಂಬಂಧ ಸಿಐಡಿಯಿಂದ ತನಿಖೆ ಚುರುಕುಗೊಂಡಿದೆ. ವಿಕ್ಟರಿ ಪರೇಡ್ ಆಯೋಜನೆ ಗೊಂದಲದ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳೋದಕ್ಕೆ ಸಿಐಡಿ ರೆಡಿಯಾಗಿದೆ. ಆಟಗಾರರ ಮೆರವಣಿಗೆ ಬಗ್ಗೆ ನಿಖಿಲ್ ಸೋಸ್ಲೆ ಟ್ವೀಟ್ ಮಾಡಿದ್ರು. ಸ್ಟೇಡಿಯಂನಲ್ಲಿ ವಿಜಯೋತ್ಸವವನ್ನ DNA ಆಯೋಜಿಸಿತ್ತು. ಕಾರ್ಯಕ್ರಮ ಆಯೋಜನೆಗೆ ಅನುಮತಿ ಪಡೆದಿದ್ ಯಾರು? ವಿಜಯೋತ್ಸವದ ಬಗ್ಗೆ ಪೊಲೀಸರಿಂದ ಪರ್ಮಿಷನ್ ಪಡೆದಿದ್ರಾ? ಈ ಎಲ್ಲ ವಿಚಾರಗಳು ಕೂಡ ಹಲವು ಆಯಾಮಗಳಲ್ಲಿ ಸಿಐಡಿಯ ತನಿಖೆ ನಡೆಯುತ್ತೆ. ಈ ನಿಖಿಲ್ ಸೋಸ್ಲೆ ಮಾಡಿಲ್ಲ ಅಂತ ಅಂದ್ರೆ ಆ ಪೋಸ್ಟ್ಗಳನ್ನ ಪಬ್ಲಿಷ್ ಮಾಡಿದ್ ಯಾರು? ಪೋಸ್ಟ್ ಮಾಡೋದಕ್ಕೆ ಯಾರು ನಿಮಗೆ ಹೇಳಿದ್ದು? ಎಲ್ಲಿಂದ ಅಪ್ಲೋಡ್ ಆಯಿತು? ಈ ತರದ ಪ್ರಶ್ನೆಗಳೆಲ್ಲ ಈಗ ಕೇಳೋದಕ್ಕೆ ಸಿದ್ಧತೆಗಳಾಗಿದೆ. ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಜಯ್, ಈಗ ಬಾಡಿ ವಾರೆಂಟ್ ಮೇರೆಗೆ 4 ಜನ ಆರೋಪಿಗಳನ್ನ ವಶಕ್ಕೆ ಪಡೆಯೋದಕ್ಕೆ ಸಿಐಡಿ ಸಜ್ಜಾಗಿದೆ. ಸೊ ಈಗ ವಿಚಾರಣೆ ಯಾವ ಹಂತದಲ್ಲಿ ನಡೆಯುತ್ತೆ, ಆಮೇಲೆ ಏನೆಲ್ಲ ಪ್ರಶ್ನೆಗಳನ್ನ ಇಲ್ಲಿ ಕೇಳುವಂತ ಸಾಧ್ಯತೆಗಳಿದೆ ಅಜಯ್?
ಖಂಡಿತವಾಗ್ಲೂ ಪ್ರಭು, ಈಗಾಗ್ಲೇ ಇವತ್ತು ಕೋರ್ಟ್ ನ ಮೊರೆ ಹೋಗ್ತಾರೆ. ಕೋರ್ಟ್ ನ ಮೊರೆ ಹೋಗಿ 4 ಜನ ನ್ಯಾಯಾಂಗ ಬಂಧನದಲ್ಲಿರುವಂತಹ ಆರೋಪಿಗಳೇನಿದ್ದಾರೆ ಅವರೆಲ್ಲರನ್ನು ಕೂಡ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆದು ಆ ನಂತರ ವಿಚಾರಣೆ ಕೂಡ ಸ್ಟಾರ್ಟ್ ಮಾಡ್ತಾರೆ. ಇನ್ನು ನಿಖಿಲ್ ಸೋಸ್ಲೆ ಕೊಟ್ಟಿರುವಂತಹ ಕೆಲವೊಂದು ಹೇಳಿಕೆ ಮೇಲೆ ಕೂಡ ಇವತ್ತು ವಿಚಾರಣೆ ಆಗತ್ತೆ. ಯಾಕಂದ್ರೆ ಈಗಾಗ್ಲೇ KSCA ಅಧಿಕಾರಿಗಳು ಕೂಡ ಅವ್ರ ಜೊತೆ ಇರುವಂತಹದ್ದು. ಸೊ ಹೀಗಾಗಿ KSCA ಅಧಿಕಾರಿಗಳ ಮೇಲೆ ಕೂಡ ಆತ ಏನು ಆರೋಪವನ್ನ ಮಾಡಿರುವಂತದ್ದು. ಈ ಒಂದು ಕಾರಣದಿಂದಾಗಿ ಯಾರ ಒಂದು ತಪ್ಪಿದೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ನೇರವಾಗಿ ಕೂರಿಸಿ ಒಂದ್ ರೀತಿ ಇಂಟ್ರಾಗೇಷನ್ ಮಾಡುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ನಿಖಿಲ್ ಸೋಸ್ಲೆ ಹೇಳಿರುವಂತದ್ದಂದ್ರೆ, ನಾನು KSCA ಗಮನಕ್ಕೂ ತಂದಿದ್ದೀನಿ, RCB management ಗಮನಕ್ಕೂ ತಂದಿದ್ದೀನಿ, ಈ ಪರೇಡ್ ವಿಚಾರ ಎಲ್ಲರಿಗೂ ಕೂಡ ಗೊತ್ತಿತ್ತು ಅನ್ನೋದು ಕೂಡ ಅವರು ಹೇಳಿರುವಂತದ್ದು ಈಗ ಪೊಲೀಸರು ಮುಂದೆ. ಆ ಸ್ಟೇಟ್ಮೆಂಟ್ ಅನ್ನು ಕೂಡ ಈಗಾಗಲೇ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಅದನ್ನು ಕೂಡ ಏನು KSCA ಅವ್ರಿಗೂ ಕೇಳ್ತಾರೆ, ನಂತರ DNA ಅವ್ರಿಗೂ ಕೇಳ್ತಾರೆ. ಇನ್ನು DNA ಅಲ್ಲಿ ಕೂಡ ಇಬ್ರು ಅರೆಸ್ಟ್ ಆಗಿದ್ದಾರೆ. ಅವರ ಪಾತ್ರ ಏನು ಎಂಬುದು ಕೂಡ ಈಗಾಗಲೇ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆ ಒಂದು ವಿಚಾರವಾಗೂ ಕೂಡ ಅವರನ್ನು ಕೂಡ ಇಂಟ್ರಾಗೇಷನ್ ಮಾಡ್ತಾರೆ.
ಇನ್ನು ಸಾಕಷ್ಟು ವಿಚಾರಗಳು ಕೂಡ ಈ ಒಂದು ಕೇಸ್ನಲ್ಲೂ ಕೂಡ ಇರುವಂತದ್ದು. ಗೇಟ್ ಓಪನ್ ಯಾಕೆ ಲೇಟ್ ಆಯ್ತು, ಬರೀ 3 ಗೇಟ್ ಯಾಕೆ ಓಪನ್ ಆಯ್ತು ಅನ್ನೋದ್ರ ಬಗ್ಗೆ. ಸೊ ಎಲ್ಲ ಅಂಶಗಳನ್ನು ಕೂಡ ಇಟ್ಕೊಂಡು ಇವತ್ತು ಇಂಟ್ರಾಗೇಷನ್ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಿದೆ. ಇದರಿಂದಾಗಿ ಆ 4 ಜನ ಆರೋಪಿಗಳನ್ನು ಕೂಡ ಇವತ್ತು ಕರ್ಕೊಂಡ್ಬಂದು ವಿಚಾರಣೆ ಮಾಡ್ತಾರೆ. ಅದಾದ ನಂತರದಲ್ಲಿ ಇನ್ನು ಅವ್ರು ಕೊಡುವಂತ ಹೇಳಿಕೆ ಮೇಲೆ ಇನ್ನು ಯಾರಾದ್ರೂ ಆರೋಪಿಗಳು ಅನ್ಸಿದ್ದೆ ಆದಲ್ಲಿ ಅವರನ್ನು ಕೂಡ ಅರೆಸ್ಟ್ ಮಾಡ್ತಾರೆ ಅಥವಾ ಅವರಿಗೆ ನೋಟಿಸ್ ಅನ್ನ ಕೊಡ್ತಾರೆ. ಸೊ ಹೀಗಾಗಿ ಆ ಸಾಕಷ್ಟು ದಿನಗಳಿಂದ ಕೇಳಿ ಬರ್ತಿರುವಂತಹ ವಿಚಾರಗಳೇನಂದ್ರೆ, KSC ಅಲ್ಲಿ ಡಿ ದರ್ಜೆ ಅಧಿಕಾರಿಗಳನ್ನ ನೀವು ಅರೆಸ್ಟ್ ಮಾಡಿದ್ರ, ಇನ್ನು ಹಿರಿಯ ಅಧಿಕಾರಿಗಳಿದ್ದಾರೆ, ಅವರೆಲ್ಲರೂ ಕೂಡ ಇನ್ಫ್ಲೂಯೆನ್ಸ್ ಇದ್ದಾರೆ. ಸೊ ಹೀಗಾಗಿ ಅವರನ್ನ ಅರೆಸ್ಟ್ ಮಾಡಿಲ್ಲ ನೀವು ಅನ್ನೋ ಒಂದು ವಿಚಾರಗಳು ಕೂಡ ಕೇಳಿ ಬರ್ತಾ ಇತ್ತು. ಆ ಒಂದು ವಿಚಾರಕ್ಕೂ ಕೂಡ ಈಗಾಗಲೇ ಸ್ಪಷ್ಟನೆ ಬರ್ಬೇಕಾಗಿದೆ. ಸೊ ಹೀಗಾಗಿ ಈ 4 ಜನ ಕೊಡುವಂತ ಹೇಳಿಕೆ ಮೇಲೆ ಮುಂದೆ ಇರುವಂತಹ ಕೆಲವೊಬ್ರು ಭವಿಷ್ಯ ಕೂಡ ನಿರ್ಧಾರ ಆಗತ್ತೆ ಅಂತಾನೆ ಹೇಳ್ಬೋದು Prabhu.
Okay, thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಒಂದ್ ಕಡೆ CID, ಮತ್ತೊಂದ್ ಕಡೆ ಮ್ಯಾಜಿಸ್ಟ್ರೇಟ್ ತನಿಖೆ, ಎರಡೂ ಕೂಡ ಚುರುಕುಗೊಂಡಿದೆ. DC Jagadish ನೇತೃತ್ವದಲ್ಲಿ ಕಾಲ್ತುಳಿತ ಕೇಸ್ನ ತನಿಖೆ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಈಗ 15 ದಿನದೊಳಗೆ ವರದಿ ಕೊಡಬೇಕು ಅಂತ ಸೂಚನೆ ಸಿಕ್ಕಿದೆ. ಹೀಗಾಗಿ ಕಾಲ್ತುಳಿತದ ಕಾರಣವನ್ನ ಹುಡುಕೋದಕ್ಕೆ DC ಮುಂದಾಗಿದ್ದಾರೆ. ಗಾಯಾಳುಗಳು, ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ಳೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಜೂನ್ 11ರಂದು ಹಾಜರಾಗಿ ಹೇಳಿಕೆ ಕೊಡೋದಕ್ಕೆ ನೋಟಿಸ್ ಅನ್ನ ಕೊಡಲಾಗಿದೆ. ಅಂದ್ರೆ ಮೃತಪಟ್ಟಂತ ಕುಟುಂಬಸ್ಥರೇನಿದ್ದಾರೆ ಅವ್ರು ಕೊಡುವಂತ ಹೇಳಿಕೆಯನ್ನ ಇಲ್ಲಿ ಆಧಾರವಾಗಿ ಇಟ್ಕೊಳ್ಳುವಂತ ಕೆಲಸ ಆಗುತ್ತೆ. ಯಾಕೆ ಅಂತಂದ್ರೆ ಈಗ ಗಾಯಾಳುಗಳಿಗೂ ಕೂಡ ಗೊತ್ತಿರುತ್ತೆ ಅಲ್ಲಿ ಎಕ್ಸಾಕ್ಟ್ ಆಗಿ ಏನ್ ನಡೀತು, ಏನಾಯ್ತು. ಆಮೇಲೆ ಈಗ 21 ಗೇಟಲ್ಲಿ 3 ಗೇಟ್ ಯಾಕೆ ತೆಗೆದಿದ್ರು, ಆಮೇಲೆ KSCA ಸಿಬ್ಬಂದಿಗಳೇನಿದ್ದಾರೆ ಅವರನ್ನ ವಿಚಾರಣೆ ಮಾಡೋದಕ್ಕೆ, ಆಮೇಲೆ 4 ಜನ ಆರೋಪಿಗಳನ್ನ ವಶಕ್ಕೆ ಪಡೆದು ಹೆಚ್ಚಿನ ವಿಚಾರಣೆಯನ್ನ ಮಾಡೋದಕ್ಕೆ ಒಂದ್ ಕಡೆ CID investigation ನಡೀತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಸಿದ್ಧತೆಗಳಾಗ್ತಾ ಇದೆ. ಅದರ ಜೊತೆಗೆ ಈಗ 15 ದಿನದೊಳಗೆ ವರದಿಯನ್ನ ಕೊಡೋದಕ್ಕೆ ಸೂಚನೆ ಏನು ಕೊಡಲಾಗಿದೆ, ಆ ನಿಟ್ಟಿನಲ್ಲಿ ಈಗ ಜೂನ್ ರಂದು ಗಾಯಾಳುಗಳು ಮತ್ತು ಮೃತರ ಕುಟುಂಬಸ್ಥರೇನಿದ್ದಾರೆ ಅವರ ಹೇಳಿಕೆಯನ್ನ ಪಡೆಯೋದಕ್ಕೆ ಇಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಈಗ ಆಲ್ರೆಡಿ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಘಟನಾ ಸ್ಥಳದ ಪರಿಶೀಲನೆಯನ್ನ ನಡೆಸಿದ್ದಾರೆ DC Jagadish. ಅವರ ನೇತೃತ್ವದಲ್ಲಿ ಕಾಲ್ತುಳಿತ ಕೇಸ್ನ ತನಿಖೆ ನಡೀತಾ ಇದೆ. ಆಮೇಲೆ ಒಂದಷ್ಟು ವಿಪಕ್ಷಗಳ ಆರೋಪಕ್ಕೆ ಅಥವಾ ಕುಟುಂಬಸ್ಥರು ಮಾಡ್ತಾ ಇರುವಂತಹ ಆರೋಪಗಳಿಗೆ ಪುಷ್ಟಿ ನೀಡುವಂತಹ ಒಂದಷ್ಟು ಪತ್ರಗಳು ಕೂಡ ಸಿಕ್ಕಿತ್ತು. ಆಮೇಲೆ ನಿನ್ನೆ DCP ಅವರು ಬರೆದಿದ್ದಂತಹ ಪತ್ರ ಇದೆಯಲ್ಲ, ಆ ಪತ್ರದಲ್ಲೂ ಕೂಡ ಈ ಎಲ್ಲ ಅಂಶಗಳನ್ನು ಉಲ್ಲೇಖ ಮಾಡುವಂಥ ಕೆಲಸ ಆಗಿತ್ತು. ಏಕಾಏಕಿ ಈ ಥರ ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ಸ್ವಲ್ಪ ಸೆಕ್ಯೂರಿಟಿ ಕೊಡೋದಕ್ಕೆ ಕಷ್ಟ ಆಗುತ್ತೆ, ಸಿಬ್ಬಂದಿಗಳನ್ನು ನೇಮಿಸಬೇಕು, ಆಮೇಲೆ ನಮಗೆ ಸ್ವಲ್ಪ ಸಿಬ್ಬಂದಿಗಳ ಕೊರತೆ ಇದೆ, ಭದ್ರತೆಯನ್ನು ಕಲ್ಪಿಸಬೇಕು ಅಂತಂದ್ರೆ ನಮಗೆ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆಮೇಲೆ ಒಂದು ಕಡೆ ವಿಧಾನಸೌಧದ ಮುಂಭಾಗ ಕಾರ್ಯಕ್ರಮ ಮಾಡಿದಾಗ ಅಲ್ಲಿ ಎಷ್ಟು ಜನ ಸೇರಿದ್ರು, ಆಮೇಲೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಎಷ್ಟು ಜನ ಸೇರಿದ್ರು, ಆಮೇಲೆ ಒಳಗಡೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥ ವಿಚಾರ ಅಂತಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ 35,000 ಸಿಟ್ಟಿಂಗ್ ಕೆಪಾಸಿಟಿ ಏನಿದೆ, ಆ ಸಿಟ್ಟಿಂಗ್ ಕೆಪಾಸಿಟಿಯಲ್ಲಿ ಜನ ಸೇರ್ತಾ ಇದ್ದ ಕೂಡಲೇ ಸ್ವಲ್ಪ ಸ್ವಲ್ಪ ಕ್ರೌಡ್ನ ಕಡಿಮೆ ಮಾಡೋದಕ್ಕೆ ಅಲ್ಲಿ KSCA ಸಿಬ್ಬಂದಿಗಳು ಒಳಗಡೆ ಬಿಟ್ಟಿದ್ದಿದ್ರೆ ಬಹುಶಃ ಈ ಅನಾಹುತ ತಪ್ತಾ ಇತ್ತು. ಇನ್ನು ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಬ್ಬಂದಿಗಳನ್ನ ವಿಚಾರಣೆ ಮಾಡೋದಕ್ಕೂ ಕೂಡ ಸಿದ್ಧತೆ ಆಗ್ತಾ ಇದೆ. ಭದ್ರತೆಗೆ ನಿಯೋಜನೆಗೊಂಡಿದ್ದಂಥ ಪೊಲೀಸರಿಗೆ ಮಾಹಿತಿ ನೀಡುವಂತೆ ಪತ್ರವನ್ನು ಬರೆಯಲಾಗಿದೆ ಪೊಲೀಸ್ ಕಮಿಷನರ್ಗೆ. ಈಗಾಗಲೇ ಕಾಲ್ತುಳಿತ ಸ್ಥಳದ ತಪಾಸಣೆಯನ್ನ DC ನಡೆಸಿದ್ದಾರೆ. ಘಟನೆ ಸಂಬಂಧ CCTV ದೃಶ್ಯಗಳನ್ನ ಪಡೆದು ಪರಿಶೀಲನೆ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ. ಅದರಲ್ಲಿ RCB, KSCA, DNAಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ DC. ಒಂದ್ ಕಡೆ ಅಲ್ಲಿ ಯಾರನ್ನೆಲ್ಲ ಭದ್ರತೆಗೆ ಅಂತೇಳಿ ನಿಯೋಜನೆ ಮಾಡಲಾಗಿತ್ತು, ಅದರ ಮಾಹಿತಿಯನ್ನ ಕೊಡಿ, ಏನ್ ಕ್ರಮ ಕೈಗೊಂಡಿದ್ರಿ ನೋಡಿ. ಈ ಕ್ರೌಡ್ನ ಕಂಟ್ರೋಲ್ ಮಾಡಬೇಕು ಅಂತಂದ್ರೆ ಮೊದಲಿಗೆ ಈಗ KSCA management ಕಡೆ ಇದ್ದಂಥ ಆಪ್ಷನ್ ಏನು ಅಂತಂದ್ರೆ, ಯಾವಾಗ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸ್ಟೇಡಿಯಂ ಕಡೆ ಬರೋದಕ್ಕೆ ಶುರು ಮಾಡಿದ್ರು ಆಗ ಕೂಡಲೇ ಅದರಲ್ಲಿ 35,000 ಜನ ಏನಿದ್ದಾರೆ ಅವರನ್ನ ಗೇಟ್ಗಳ ಮೂಲಕ ಒಳಗಡೆ ಕಳಿಸಿ ಕೂರಿಸುವಂತ ಕೆಲಸ ಆಗಿದ್ದಿದ್ರೆ ಬಹುಶಃ ಒಂದಷ್ಟು ಕ್ರೌಡ್ನ ಅಲ್ಲಿ ಕಂಟ್ರೋಲ್ ಮಾಡೋದಕ್ಕೆ ಚಾನ್ಸಸ್ ಇರ್ತಾ ಇತ್ತು. ಇಲ್ಲಿ ಆ ಸಿಬ್ಬಂದಿಗಳಿಗೆ ಏನು ಹೇಳಿಕೆ ಕೊಡ್ತಾರೆ, ಈಗ CID ವಿಚಾರಣೆ ಆಗುವಂಥ ಸಂದರ್ಭದಲ್ಲಾಗಿರ್ಬೋದು, ಆಮೇಲೆ ಈಗ ಮ್ಯಾಜಿಸ್ಟ್ರೇಟ್ ತನಿಖೆ ಏನಾಗ್ತಾ ಇದೆ ಆ ತನಿಖೆಯಲ್ಲಿ ಗಾಯಾಳುಗಳು ಏನು ಹೇಳಿಕೆ ಕೊಡ್ತಾರೆ, ಆಮೇಲೆ ಮೃತಪಟ್ಟಂಥ ಕುಟುಂಬಸ್ಥರೇನಿದ್ದಾರೆ ಆ ಕುಟುಂಬಸ್ಥರು ಕೊಡುವಂಥ ಹೇಳಿಕೆ ಕೂಡ ಇಲ್ಲಿ ಬಹಳ ಮುಖ್ಯ ಆಗತ್ತೆ. ಸೊ ಇವರೆಲ್ಲರಿಗೂ ಕೂಡ ಅಲ್ಲಿ ಇದಿಷ್ಟೇ ಅಲ್ಲದೆ ಪ್ರತ್ಯಕ್ಷದರ್ಶಿಗಳು ಯಾರಿದ್ದಾರೆ, ಈ ಘಟನೆ ನಡೆದಂಥ ಸಂದರ್ಭದಲ್ಲಿ ಅಲ್ಲೇ ಇದ್ದು ನೋಡಿರ್ತಾರಲ್ಲ ಅವರನ್ನು ಕೂಡ ಇಲ್ಲಿ ಅವರ ಹೇಳಿಕೆಯನ್ನು ಕೂಡ ದಾಖಲು ಮಾಡ್ಕೊಳ್ಳೋದಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಮತ್ತೊಂದು ಕಡೆ ರಾಜ್ಯ ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಟೆನ್ಷನ್ ಜಾಸ್ತಿ ಮಾಡಿದೆ ಈ ದುರಂತ. 11 ಜನ ಮೃತಪಟ್ಟಿದ್ದಾರೆ. ಸಿದ್ದು ಸರ್ಕಾರಕ್ಕೆ ಇದು ಕಪ್ಪು ಚುಕ್ಕೆ. ಸರ್ಕಾರದ ಮೇಲಿನ ನಿರ್ಲಕ್ಷ್ಯದ ಆರೋಪಕ್ಕೆ ಸಿಎಂ ಸದ್ಯ ಸುಸ್ತಾಗಿದ್ದಾರೆ. ಒಂದ್ ಕಡೆ ಕಾಲ್ತುಳಿತ ಘಟನೆಯನ್ನ ಖಂಡಿಸಿ ವಿಪಕ್ಷ ನಾಯಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕ್ತಾ ಇರುವಂತಹ ಬೆನ್ನಲ್ಲೇನೆ ಸಿಎಂ ಅಲರ್ಟ್ ಆಗಿದ್ದಾರೆ. ಉಪಮುಖ್ಯಮಂತ್ರಿ, ಗೃಹ ಸಚಿವರ ಜೊತೆ ಸಿದ್ದರಾಮಯ್ಯ ಸಭೆ ನಡೆಸಿದ್ದಾರೆ. DCM ದೆಹಲಿ ಪ್ರವಾಸಕ್ಕೂ ಮುನ್ನ ನಡೆದಿರುವಂತಹ ಮೀಟಿಂಗ್ ಇದು. ಆಲ್ರೆಡಿ ಪೊಲಿಟಿಕಲ್ ಮೈಲೇಜ್ಗಾಗಿ ನಡೆಸಿದಂತಹ ಈ ಕಾರ್ಯಕ್ರಮ ಏನಿದೆ ಕಂಪ್ಲೀಟ್ ಆಗಿ ಕಾಂಗ್ರೆಸ್ ಸರ್ಕಾರದ ಪ್ಲಾನ್ ಉಲ್ಟಾ ಆಗಿದೆ. ನಿರೀಕ್ಷೆ ಮಾಡಿರಲಿಲ್ಲ ಕಾಂಗ್ರೆಸ್ ಸರ್ಕಾರ ಈ ತರದ ಒಂದು ಎಡವಟ್ಟು ನಮ್ಮ ಕಡೆಯಿಂದ ಆಗತ್ತೆ ಅಂತ. ಆಮೇಲೆ ಈಗ ವಿಪಕ್ಷಗಳಿಗೆ ಇದೇ ಸಿಕ್ಕಿದ ಚಾನ್ಸು ಅಂತ ರಿಸೈನ್ ಮಾಡಬೇಕು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಆಮೇಲೆ ಗೃಹ ಸಚಿವರು ತಮ್ಮ ಸ್ಥಾನಕ್ಕೆ ನೈತಿಕ ಜವಾಬ್ದಾರಿಯನ್ನ, ಹೊಣೆಯನ್ನ ಹೊತ್ಕೊಂಡು ಅವರು ರಿಸೈನ್ ಮಾಡಬೇಕು ಅನ್ನುವಂಥ ಪಟ್ಟು ಕೂಡ ವಿಪಕ್ಷಗಳು ಹಿಡಿದಿದೆ. ಆಮೇಲೆ ಬೇರೆ ಸಂದರ್ಭದಲ್ಲೇನೆ ಒಂದು ಕಡೆ ಈಗ ಈ ಮಹಾ ದುರಂತ ಏನಿದೆ, ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಂತಹ ಮಹಾ ದುರಂತ, ಇದು ಪೊಲಿಟಿಕಲ್ ಆಂಗಲ್ ಕೂಡ ಪಡ್ಕೊಂಡಿದೆ. ಮತ್ತೊಂದು ಕಡೆ ವರಿಷ್ಠರ ಭೇಟಿಗೆ ತೆರಳಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ನಿನ್ನೆ ಸಂಜೆಯೇ ದೆಹಲಿಗೆ ಹೋಗಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಕಾಲ್ತುಳಿತ ಪ್ರಕರಣದ ಬಗ್ಗೆ ಹೈಕಮಾಂಡ್ಗೆ ಮಾಹಿತಿಯನ್ನ ನೀಡುವಂತ ಸಲುವಾಗಿ ವರಿಷ್ಠರನ್ನ ಭೇಟಿಯಾಗೋದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ನಿನ್ನೆನೇ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಾಲ್ತುಳಿತ ಕೇಸ್ನಿಂದ ಈಗ ಆಲ್ರೆಡಿ ಸರ್ಕಾರದ ಇಮೇಜ್ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗಿದೆ. ಒಂದ್ ಕಡೆ ಸರ್ಕಾರದ ಮೇಲೆ ವಿಪಕ್ಷ ನಾಯಕರು ಮುಗಿಬೀಳ್ತಾ ಇದ್ದಾರೆ. ಕಾಲ್ತುಳಿತ ಪ್ರಕರಣದ ಇಂಚಿಂಚು ಬೆಳವಣಿಗೆಯ ಬಗ್ಗೆ ವರಿಷ್ಠರಿಗೆ ಮಾಹಿತಿಯನ್ನ ನೀಡೋದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಹೈಕಮಾಂಡ್ ಅನ್ನ ಭೇಟಿ ಮಾಡೋದಕ್ಕೆ ಹೋಗಿದ್ದಾರೆ, ನಿನ್ನೆನೇ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆಮೇಲೆ ನಿನ್ನೆ ವಿಧಾನಸೌಧದ ಮುಂಭಾಗ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ವಿಪಕ್ಷ ನಾಯಕರು ಕೂಡ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಕರ್ನಾಟಕದ ಎಷ್ಟು ಜನ ಆಟಗಾರರು IPL RCB ಟೀಮ್ನಲ್ಲಿದ್ರು, ನೀವೇನಾದರೂ ಬಂಡವಾಳ ಹಾಕಿದ್ರಾ, ಕರ್ನಾಟಕನ ಪ್ರತಿನಿಧಿಸಿ ಅವರೇನಾದರೂ ಗೆದ್ದು ಬಂದಿದ್ದಾರಾ, ಮಾಡೋದು ಮಾಡಿದ್ರಿ, ಯಾಕೆ ಪೊಲೀಸ್ ಇಲಾಖೆ ನಿಮಗೆ ಎಚ್ಚರಿಸುವಂತ ಕೆಲಸ ಮಾಡಿದ್ರು ಕೂಡ ಯಾಕೆ ನೀವು ಅಲರ್ಟ್ ಆಗಲಿಲ್ಲ, ಏನಕ್ಕೆ ಬೇಕಿತ್ತು, ತರಾತುರಿಯಲ್ಲಿ ಮಾಡುವಂಥ ಅವಶ್ಯಕತೆ ಆದರೂ ಏನಿತ್ತು, ಆಮೇಲೆ ಎರಡೆರಡು ಕಡೆ ಯಾಕೆ ಮಾಡಬೇಕಾಗಿತ್ತು, ಈ ಥರದ ಪ್ರಶ್ನೆಗಳೆಲ್ಲ ವಿಪಕ್ಷಗಳು ಮಾಡ್ತಾ ಇದೆ. ಆಮೇಲೆ ಸರ್ಕಾರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾ ಇರೋದು ಸಾವಿನ ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ, ಬಟ್ ನಾವು ಆ ಕೆಳಮಟ್ಟಕ್ಕೆ ಇಳಿದು ಮಾತಾಡಲ್ಲ ಅಂತೇಳಿ ಸರ್ಕಾರ ಏನೇ ತೇಪೆ ಹಚ್ಚೋ ಕೆಲಸ ಮಾಡಿದ್ರು ಅಥವಾ ಸಮಜಾಯಿಷಿ ಕೊಡುವಂಥ ಕೆಲಸ ಆದರೂ ಸಮರ್ಥನೆ ಮಾಡ್ಕೊಳ್ಳಲ್ಲ ಮಾಡ್ಕೊಳ್ಳಲ್ಲ ಅಂತಾನೆ ಅನೇಕ ನಾಯಕರು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೋ ಒಂದ್ ಕಡೆ ಇಂಡೈರೆಕ್ಟ್ ಆಗಿ ಸಮರ್ಥನೆ ಮಾಡ್ಕೊಳ್ಳುವಂಥ ಕೆಲಸ. ಅದರಲ್ಲಿ ಕೆಲವರು ಇಲ್ಲ, ನಮ್ಮ ಕಡೆಯಿಂದ ತಪ್ಪಾಗಿದೆ, ಸರ್ಕಾರದ ಕಡೆಯಿಂದ ನಾವು ಆಲ್ರೆಡಿ ಜನರಿಗೆ ಕ್ಷಮೆ ಕೇಳಿದೀವಿ ಅನ್ನುವಂಥ ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ. ಬಟ್ ಆದರೆ ಒಂದ್ ಕಡೆ ತನಿಖೆಯ ವಿಚಾರವಾಗಿ ತನಿಖೆ ಚುರುಕುಗೊಂಡಿದೆ, CID ತನಿಖೆ, ಅದರ ಜೊತೆಗೆ ಮ್ಯಾಜಿಸ್ಟ್ರೇಟ್ ತನಿಖೆ, ಅದರ ನಡುನಡುವೆನೇ ಈಗ ಪೊಲಿಟಿಕಲ್ ಆಂಗಲ್ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಟಾಕ್ ವಾರ್ಗಳು ನಡೀತಾ ಇದೆ. ಮತ್ತಷ್ಟು ಅಪ್ಡೇಟ್ಗಳನ್ನು ನೀಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ನ ನಂತರ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ. ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ 9:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Break ನಂತರ ನ್ಯೂಸ್ ಬ್ಲಾಸ್ಟ್ಗೆ ಮತ್ತೆ ಸ್ವಾಗತ. ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ 11 ಮಂದಿ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ, ಡಿಸಿಎಂ ಮತ್ತು ಗೃಹ ಸಚಿವರ ರಾಜೀನಾಮೆಗೆ ಒತ್ತಡ ಜಾಸ್ತಿ ಆಗ್ತಾ ಇದೆ. ವಿಪಕ್ಷಗಳು ಪಟ್ಟು ಹಿಡಿದಿದೆ. ಮತ್ತೊಂದು ಕಡೆ ಇವತ್ತು ತಾವರ್ ಚಂದ್ ಗೆಹ್ಲೋಟ್ ಅವರನ್ನ ಭೇಟಿಯಾಗತ್ತೆ ಬಿಜೆಪಿ ನಿಯೋಗ. ಗವರ್ನರ್ ಅನ್ನ ಭೇಟಿಯಾಗಿ ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ, ಮನವಿಯನ್ನ ಮಾಡ್ಕೊಳ್ಳೋದಕ್ಕೆ ಸಿದ್ಧತೆ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರವನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತ ವಿಪಕ್ಷಗಳು ರಾಜ್ಯಪಾಲರಿಗೆ ಮನವಿ ಮಾಡೋದಕ್ಕೆ ನಿರ್ಧರಿಸಿದೆ. ಸರ್ಕಾರದ ನಿರ್ಲಕ್ಷ್ಯದಿಂದಲೇ 11 ಜನ ಸಾವನ್ನಪ್ಪಿದ್ದಾರೆ. ಯಾಕೆ ಅಂತ ಅಂದ್ರೆ ಪೊಲೀಸರು ಎಚ್ಚರಿಕೆ ಕೊಟ್ಟಿದ್ರು, ಆದ್ರೂ ಕೂಡ ಕಾರ್ಯಕ್ರಮ ಮಾಡಿದ್ದಾರೆ. ಡಿಸಿಪಿ ಬರೆದಿದ್ದಂತಹ ಪತ್ರದ ಸಮೇತ ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ಸಿದ್ಧತೆಗಳಾಗಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಕಂಪ್ಲೇಂಟ್ ಕೊಡೋದಕ್ಕೆ ಬಿಜೆಪಿ ನಿಯೋಗ ಸಜ್ಜಾಗಿದೆ. ನಿನ್ನೆ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು ವಿಪಕ್ಷದ ನಾಯಕರು. ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಿದ್ರು. ಜಂಟಿ ಸುದ್ದಿಗೋಷ್ಠಿಯನ್ನು ನಡೆಸಿದಂತ ಸಂದರ್ಭದಲ್ಲೂ ಕೂಡ ಅನೇಕ ಪ್ರಶ್ನೆಗಳನ್ನ ಕೇಳಿದ್ರು ಕಾಂಗ್ರೆಸ್ ಸರ್ಕಾರಕ್ಕೆ. ಈಗ ಅದಕ್ಕೆ ಮತ್ತೊಂದು ಆಡ್ ಆನ್ ಆಗಿರುವಂತಹ ವಿಚಾರ ಅಂತ ಅಂದ್ರೆ ಅದು ಡಿಸಿಪಿ ಕರಿಬಸವನಗೌಡ ಬರೆದಿದ್ದಂತಹ ಪತ್ರ. ಆ ಪತ್ರ ಕೂಡ ಸಿಕ್ಕಿದೆ. ಕಂಪ್ಲೀಟ್ ಆಗಿ ಅವರು ಎಚ್ಚರಿಸುವಂತ ಪ್ರಯತ್ನ ಮಾಡಿದ್ರೂ ಕೂಡ ಸರ್ಕಾರ ಅದನ್ನ ಕೇರ್ ಮಾಡಿಲ್ಲ. ಆಮೇಲೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಆ ಎಲ್ಲ ಪತ್ರಗಳನ್ನ ಹಿಡ್ಕೊಂಡು ಅದನ್ನ ಹರಿದು ಡಸ್ಟ್ಬಿನ್ಗೆ ಹಾಕಿದೆ ಸರ್ಕಾರ. ಅವ್ರು ಕೊಟ್ಟಿರೋ ಈ ಪತ್ರದ ಪರಿಸ್ಥಿತಿ ಏನು ಅಂತಂದ್ರೆ ಅದು ಹೋಗಿರೋದೆಲ್ಲಿಗೆ? ಡಸ್ಟ್ಬಿನ್ನಿಗೆ. ಅದಕ್ಕೆ ಒಂದು ಪೈಸ್ದಷ್ಟು ಕೂಡ ಅವರು ಬೆಲೆ ಕೊಟ್ಟಿಲ್ಲ. ಕಂಪ್ಲೀಟ್ ಆಗಿ ನಾವು ಪಾಯಿಂಟ್ ಟು ಪಾಯಿಂಟ್ ತೋರಿಸಿದ್ವಿ ಏನೆಲ್ಲ ವಿಚಾರಗಳನ್ನ ಆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ.
ತರಾತುರಿಯಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಕಷ್ಟ ಆಗತ್ತೆ. ನೋಡಿ, ಈಗ ಕಾಂಗ್ರೆಸ್ ಸರ್ಕಾರದಿಂದ ಸಾಧನಾ ಸಮಾವೇಶ ಮಾಡುವಂತ ಕೆಲಸ ಆಯಿತು. ಯಾಕೆ? 2 ವರ್ಷ ಪೂರೈಸಿದಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಮಟ್ಟದ ಸಮಾವೇಶವನ್ನ ಮಾಡಿ ಇಲ್ಲಿವರೆಗೂ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಗ್ಯಾರಂಟಿಗಳನ್ನ ಕೊಟ್ಟಿದೆ, ಸರ್ಕಾರಕ್ಕೆ ಎಷ್ಟು ಜನರಿಗೆ ಮುಟ್ಟುವಂತ ಕೆಲಸ ಏನೆಲ್ಲ ಮಾಡಿದೆ, ಅಭಿವೃದ್ಧಿ ವಿಚಾರಗಳು ಏನಾಗಿದೆ, ಎಲ್ಲವನ್ನೂ ಕೂಡ ಸಾಧನಾ ಸಮಾವೇಶದಲ್ಲಿ ಕಾಂಗ್ರೆಸ್ ನಾಯಕರು ಪಕ್ಕಾ ಪ್ಲಾನ್ ಮಾಡಿಕೊಂಡು 3-4 ದಿವಸ ಟೈಮ್ ತಗೊಂಡು ಎಲ್ಲ ಕೂಡ ಮಾಡಿದ್ರು. ಬಟ್ ಆದ್ರೆ ಈ ವಿಚಾರದಲ್ಲಿ ಆ ತರದ ಸಿದ್ಧತೆ ಕಾಣಲಿಲ್ಲ. 11 ಮಂದಿ ಸಾವನ್ನಪ್ಪೋದಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರ. ಮತ್ತೊಂದು ಕಡೆ ಮೃತ ಅಕ್ಷತಾ ಪೈ ಕುಟುಂಬಕ್ಕೆ ಚೆಕ್ಕನ್ನು ಕೊಡುವಂತ ಕೆಲಸ ಆಗಿದೆ. ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರದ ರವೀಂದ್ರ ನಗರದ ಮನೆ ಏನಿದೆ, ಇವತ್ತು ಅವರಿಗೆ ಚೆಕ್ ವಿತರಣೆ ಮಾಡಲಾಗುತ್ತೆ. ಅವರ ಪತಿಗೆ 25 ಲಕ್ಷ ರೂಪಾಯಿನ ಚೆಕ್ ಅನ್ನ DC Lakshmipriya ಅವರು ಹಸ್ತಾಂತರಿಸಲಿದ್ದಾರೆ. ಆರಂಭದಲ್ಲಿ 10 ಲಕ್ಷ ರೂಪಾಯಿ ಸರ್ಕಾರದ ಕಡೆಯಿಂದ ಕೊಡುವಂತ ಕೆಲಸ ಆಗಿತ್ತು. ಅದಾದ ನಂತರದಲ್ಲಿ RCB ಕಡೆಯಿಂದ 10 ಲಕ್ಷ, ಒಟ್ಟು 25 ಲಕ್ಷ. ಜಸ್ಟ್ ಒಂದು ವರ್ಷ ಆಗಿರುತ್ತೆ, ಒಂದು ವರ್ಷ ಅಷ್ಟೇ. ಕಳೆದ ವರ್ಷ ಅಷ್ಟೇ ಅಕ್ಷತಾ ಮದುವೆ ಆಗಿರ್ತಾರೆ, ತಮ್ಮ ಪತಿಯೊಟ್ಟಿಗೆ ಬಂದಿರ್ತಾರೆ. ತಮ್ಮ ಗಂಡನ ಕಣ್ಣೆದುರೇನೆ ಅಕ್ಷತಾ ಮೃತಪಡ್ತಾರೆ. ನಿಜಕ್ಕೂ ಕೂಡ 11 ಮಂದಿಯ ಕತೆ ಕೂಡ ಒಬ್ಬೊಬ್ಬರದ್ದು ಒಂದೊಂದು ಥರ ಕತೆ. ಕಾಲೇಜ್ಗೆ ಹೋಗ್ತಾ ಇದ್ದಂಥವ್ರು, ಸ್ಕೂಲಿಗೆ ಹೋಗ್ತಾ ಇದ್ದಂಥವ್ರು. ಆಮೇಲೆ ಈ ಘಟನೆ ನಡೆದು ಈಗ ಆಲ್ರೆಡಿ 4 ದಿವಸ ಆಗಿದ್ರು ಕೂಡ, 4-5 ದಿವಸ ಆಗಿದ್ರು ಕೂಡ ಕುಟುಂಬಸ್ಥರಿಗೆ ಇನ್ನೂ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಕೆಲವರು ಹೇಳಿ ಬಂದಿರ್ತಾರೆ, ಕೆಲವರು ಹೇಳಿ ಬಂದಿರಲ್ಲ. ಮೋಸ್ಟ್ ಆಫ್ the time ಮನೇಲಿ ಯಾರು ಹೇಳೇ ಬಂದಿರಲ್ಲ. ಹೋಗ್ಬೇಡ ಅಂತ ಹೇಳಿದ್ರು ಕೂಡ ಹೋಗಿದ್ದಾರೆ ಎಷ್ಟೊಂದು ಜನ. ಈಗ ಅಕ್ಷತಾ ಅವರ ಪತಿಗೆ 25 ಲಕ್ಷ ರೂಪಾಯಿನ ಚೆಕ್ಕನ್ನು ಹಸ್ತಾಂತರ ಮಾಡೋದಕ್ಕೆ ಇವತ್ತು DC ಮುಂದಾಗ್ತಾರೆ. ಕರುನಾಡಿಗೆ ಮತ್ತೆ ಮರುಕಳಿಸುತ್ತಾ 2020ರ ಪರಿಸ್ಥಿತಿ ಅನ್ನುವಂಥ ಪ್ರಶ್ನೆ ದಟ್ಟವಾಗಿ ಕಾಡ್ತಾ ಇದೆ. ಯಾಕೆ ಅಂತ ಅಂದ್ರೆ, ಒಂದ್ ಕಡೆ ಕಾಲ್ತುಳಿತ ಕೇಸ್ ಇದೆ, ಈ ಕೇಸ್ನ ಮಧ್ಯೆ ಕೋವಿಡ್ನ ಸರ್ಕಾರ ಮರ್ತು ಬಿಡ್ತಾ. 2020ರಲ್ಲಿ ನೋಡ್ತಾ ಇದ್ದಂತೆ ಕೊರೋನಾ ಸ್ಫೋಟಗೊಂಡಿತ್ತು, ಆರ್ಭಟಿಸಿತ್ತು. ರಾಜ್ಯದಲ್ಲಿ ಸದ್ದಿಲ್ಲದೆ ಏರಿಕೆ ಆಗ್ತಾ ಇದೆ ಕೊರೋನಾ. ಕರುನಾಡಲ್ಲಿ ನಿಯಂತ್ರಣಕ್ಕೆ ಸಿಗದೆ ಕೋವಿಡ್ ಆರ್ಭಟಿಸ್ತಾ ಇದೆ. ರಾಜ್ಯದಲ್ಲಿ ಈವರೆಗೆ 955 ಕೊರೋನಾ ಪ್ರಕರಣ ದಾಖಲಾಗಿದೆ. 9 ಜನ ಸಾವನ್ನಪ್ಪಿದ್ದಾರೆ. 423 ಕೋವಿಡ್ ಸಕ್ರಿಯ ಕೇಸ್ಗಳಿದೆ. ಸದ್ಯ ILI ಸಾರಿ ಪ್ರಕರಣಗಳಿಗೆ ಮಾತ್ರ ಕೊರೋನಾ ಟೆಸ್ಟ್ ಮಾಡುವಂತ ಕೆಲಸ ಆಗ್ತಾ ಇದೆ. ಮುನ್ನೆಚ್ಚರಿಕಾ ಕ್ರಮವನ್ನ ಮರೆತು ಬಿಡ್ತಾ ಹಾಗಾದ್ರೆ ರಾಜ್ಯ ಸರ್ಕಾರ ಮತ್ತೆ ಏನಾದ್ರೂ 2020ರ ಪರಿಸ್ಥಿತಿ ಮರುಕಳಿಸುತ್ತಾ ಅನ್ನುವಂತ ಪ್ರಶ್ನೆ.
ಕಾಲ್ತುಳಿತ ಕೇಸ್ನ ಮಧ್ಯೆ ಸರ್ಕಾರ ಕೋವಿಡ್ ಜಾಸ್ತಿ ಆಗ್ತಾ ಇರೋದನ್ನ ಮರ್ತಿದೆ. ನೋಡಿ, ಇಲ್ಲಿ ಯಾರಿಗೆ ಉಸಿರಾಟದ ಸಮಸ್ಯೆ ಇದೆ ಅಥವಾ ಲಂಗ್ಸ್ ರಿಲೇಟೆಡ್ ಸಮಸ್ಯೆಗಳಿರುತ್ತೆ ಅವ್ರಿಗೆ ಮಾತ್ರ ಕೋವಿಡ್ ಟೆಸ್ಟ್ ಮಾಡುವಂತ ಕೆಲಸ ಆಗ್ತಾ ಇದೆ. ಮಹೇಶ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಹೇಶ್, ಒಂದ್ ಕಡೆ ಕಾಲ್ತುಳಿತ ಕೇಸು ತನಿಖೆಗಳೆಲ್ಲ ನಡೀತಾ ಇದೆ, ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ. ಈ ಕೇಸ್ನ ಮಧ್ಯೆ ಎಲ್ಲೋ ಸರ್ಕಾರ ಕೋವಿಡ್ ನ ಮರೀತಾ ಇದೆಯಾ ಅನ್ನುವಂತ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ. ಮತ್ತೆ 2020ರ ಪರಿಸ್ಥಿತಿ ಏನಾದರೂ ಮರುಕಳಿಸುತ್ತಾ? ಹೇಳಿ ಕೇಳಿ ಈಗ 900ಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿತ್ತು ಅಂತೇಳಿ ಗೊತ್ತಾಗ್ತಾ ಇದೆ.
ಎಸ್ ಪ್ರಭು, ಈಗಾಗಲೇ ನೋಡ್ಬೋದು, ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಏನು ಸಾರ್ವಜನಿಕರಿಗೆ ಏನ್ ಸೇವೆ ಕೊಡ್ಬೇಕು ಅದು ಬಿಟ್ಟು ಎಲ್ಲೋ ಒಂದ್ ಕಡೆ ಕಾಲ್ತುಳಿತ ಪ್ರಕರಣಕ್ಕೆ ಹೆಚ್ಚಿನ ಮಾನ್ಯತೆ ಕೊಡ್ತಾರೆ ಒಂದು ಕಡೆ. ಮತ್ತೊಂದು ಕಡೆ ಕೆಲವು ಶಾಸಕರು, ಕಾಂಗ್ರೆಸ್ ಶಾಸಕರು, ಕೆಲವು ಮಂತ್ರಿಗಳು ತಮ್ಮ ಹುದ್ದೆ ಉಳಿಸ್ಕೊಳ್ಳೋದಕ್ಕೆ ಹಾಗೂ ಹೊಸ ಹುದ್ದೆ ಪಡೆಯೋದಕ್ಕೆ ಒಂದು ರೀತಿ ಹೋರಾಟ ಮಾಡ್ತಿರುವಂತದ್ದು. ಈ ನಡುವೆ ಪ್ರಕರಣಗಳನ್ನ ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಕೇರ್ಲೆಸ್ ಮಾಡಿದೆ ಅಂತ ಕೂಡ ಸಾರ್ವಜನಿಕರು ಆರೋಪ ಮಾಡ್ತಿರುವಂತದ್ದು. ಈಗಾಗಲೇ ನೋಡ್ತಾ ಇರ್ಬೋದು, 955 ಗಡಿ ದಾಟ್ತಾ ಇದೆ. ಈಗಾಗಲೇ 1000 ಗಡಿ ಹತ್ರ ಬಂದಿದೆ ಕೋವಿಡ್ ಪ್ರಕರಣಗಳು ರಾಜ್ಯದಲ್ಲಿ. 9 ಸಾವಾಗಿದೆ. ಬರೀ 4 ಸಾವಿಗೆ ಒಂದು ಕಳೆದ ವಾರ ಏನು ದೊಡ್ಡ ಮಟ್ಟದಲ್ಲಿ ಒಂದು ರೀತಿಯಲ್ಲಿ ಸ್ಯಾರಿ ಟೆಸ್ಟ್ ಮಾಡಬೇಕು, ILI test ಮಾಡ್ಬೇಕು ಅಂತ ಕೂಡ ಹೇಳಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಟೆಸ್ಟ್ ಕೂಡ ಸರಿಯಾಗಿ ಆಗ್ತಿಲ್ಲ ಅಂತ ಕೂಡ ಸಾರ್ವಜನಿಕ ಆರೋಪ ಮಾಡ್ತಾ ಇರುವಂತದ್ದು. ಆದ್ರೆ ಕೆಲವೇ ಸಾರ್ವಜನಿಕ ಹಾಸ್ಪಿಟಲ್ ಮಾತ್ರ ಟೆಸ್ಟ್ ಮಾಡ್ತಾ ಇರುವಂತದ್ದು, ಬೇಕಾಬಿಟ್ಟಿ ಟೆಸ್ಟ್ ಮಾಡ್ತಾ ಇದ್ದಾರೆ, ಯಾವ್ದು ಕೂಡ ರ್ಯಾಂಡಮ್ ಟೆಸ್ಟ್ ಮಾಡ್ತಾ ಇಲ್ಲ ಅಂತ ಕೂಡ ಈಗಾಗಲೇ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಜನರ ಏನೋ ಒಂದು ಜೀವ ಜೊತೆ ಚೆಲ್ಲಾಟ ಆಡ್ತಿದೆ ಅಂತ ಕೂಡ ಪ್ರಶ್ನೆ ಆಗಿರುವಂತದ್ದು. ಯಾಕಂದ್ರೆ ಕೋವಿಡ್ ಕಳೆದ ಬಾರಿ ಏನು 2020ರಲ್ಲಿ ಒಂದು ರೀತಿ ಮರುಕಳಿಸುತ್ತಾ ಅನ್ನೋ ಒಂದು ಭಯ ಕೂಡ ಜನರಿಗೆ ಶುರು ಆಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ನೋಡ್ಬೋದು, 9 ಸಾವಾಗಿದೆ ರಾಜ್ಯದಲ್ಲಿ. 9 ಸಾವು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಕೋವಿಡ್ಗೆ ಸಾವಾಗಿರುವಂತ ಕಂಡು ಬಂದಿರುವಂತದ್ದು.
ಓಕೆ, thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಈಗ ಒಂದ್ ಕಡೆ ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ, ಓಕೆ. ಆದರೆ ಎಲ್ಲೋ ಒಂದ್ ಕಡೆ ಈ ಕೋವಿಡ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ದಿನದಿಂದ ದಿನಕ್ಕೆ. ಆರಂಭದಲ್ಲಿ 100 ಇದ್ದಂತಹ 100, 200 ಈ ಥರ ದಿನೇ ದಿನೇ ನಿಧಾನಗತಿಯಲ್ಲಿ ಏರಿಕೆ ಆಗ್ತಾ ಇದೆ. ಈಗ ಹೆಚ್ಚು ಕಡಿಮೆ 900ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದೆ. ಅದರಲ್ಲಿ 9 ಜನ ಮೃತಪಟ್ಟಿದ್ದಾರೆ. 2020ರಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿತ್ತು ನಾವು ನೋಡಿದ್ದೀವಿ. ಎಗೈನ್ ಆ ಥರದ ಪರಿಸ್ಥಿತಿ ಬರಬಾರ್ದು. ಯಾಕಂತಂದ್ರೆ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾದಂತಹ ಈಗ ಕೇವಲ ಭಯ ಪಡುವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಜಾಗೃತೆ ವಹಿಸಿದ್ರೆ ಸಾಕು ಅಂತ ಹೇಳ್ತಾ ಇದ್ದಾರೆ. ಬಟ್ ಆದರೆ ಕೊರೋನಾ ಆರ್ಭಟಿಸ್ತಾ ಇದೆ.
ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ವರುಣಾರ್ಭಟಕ್ಕೆ ಯಲ್ಲಮ್ಮ ದೇಗುಲಕ್ಕೆ ಜಲ ದಿಗ್ಬಂಧನ ಆಗಿದೆ. ದೇವಸ್ಥಾನದ ಗರ್ಭಗುಡಿಗೂ ಈ ಹಳ್ಳದ ನೀರು ನುಗ್ಗಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿರುವಂತಹ ಈ ಯಲ್ಲಮ್ಮ ದೇವಸ್ಥಾನ ಏನಿದೆ, ಒಂದ್ ಕಡೆ ವ್ಯಾಪಕವಾಗಿ ಮಳೆ ಸುರಿತಾ ಇರುವಂತಹ ಕಾರಣಕ್ಕಾಗಿ ಆ ದೇಗುಲಕ್ಕೆ ಜಲ ದಿಗ್ಬಂಧನ ಹಾಕಿದಾನೆ ಮಳೆರಾಯ. ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇರ್ತಾರೆ. ದೃಶ್ಯದಲ್ಲಿ ನಾವು ಗಮನಿಸ್ತಾ ಇದೀವಿ ನೋಡಿ, ಮಳೆ ಆಗ್ತಾ ಇರುವಂಥ ಕಾರಣಕ್ಕಾಗಿ ವ್ಯಾಪಕವಾದಂಥ ನೀರು ಗರ್ಭಗುಡಿಯೊಳಗೂ ಕೂಡ ನುಗ್ಗಿದೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
One stop solution for